ಎಲ್ರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿಮಗೆ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರ್ಬೋದಲ್ವಾ ಇದು ಆಯುಧ ಪೂಜೆ ವ್ಲಾಗ್ ಅಂತ. ಖಂಡಿತವಾಗ್ಲೂ ಇದು ಪೂರ್ತಿ ಆಯುಧ ಪೂಜೆ ವ್ಲಾಗೇನೆ. ಆದರೆ 2 ದಿನದ ವ್ಲಾಗ್ನ ನಾನು ಮರ್ಜ್ ಮಾಡಿ ಹಾಕಿದ್ದೀನಿ. ನಮ್ಮ ಏರಿಯಾದಲ್ಲಿ ನವರಾತ್ರಿಯ 9 ದಿನವೂ ಸಹ ನವರಾತ್ರಿ ಉತ್ಸವನ ಆಚರಣೆ ಮಾಡ್ತಾರೆ. ಇದನ್ನು ನಂದಿನಿ ಉತ್ಸವ ಅಂತ ಕೂಡ ಕರೀತಾರೆ. ಇಲ್ಲಿ ತುಂಬಾ ಕಲ್ಚರಲ್ ಪ್ರೋಗ್ರಾಮ್ಸ್ನ ಮಾಡ್ತಾರೆ. ಇದು ಒಂಥರ ಸಾಂಸ್ಕೃತಿಕ ಹಬ್ಬ ಅಂತಲೇ ಹೇಳ್ಬೋದು. ಈ ನಂದಿನಿ ಉತ್ಸವದಲ್ಲಿ ಎಕ್ಸಿಬಿಷನ್ ಇರುತ್ತೆ, ತುಂಬ ರೀತಿಯ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರೆ ಮತ್ತು ಕಾಂಪಿಟೇಟಿವ್ ಈವೆಂಟ್ಸ್ ಕೂಡ ನಡೀತಾ ಇರುತ್ತೆ. ಹಲವಾರು ಸ್ಕೂಲ್ಗಳಿಂದ ಮಕ್ಕಳುಗಳು ಬಂದು ಅವರವರ ಪರ್ಫಾರ್ಮೆನ್ಸ್ನ ಇಲ್ಲಿ ಶೋಕೇಸ್ ಮಾಡ್ತಾರೆ. ಈ ನಂದಿನಿ ಉತ್ಸವದಲ್ಲಿ ಬರೀ ಯೂತ್ಸ್ಗೆ ಮಾತ್ರ ಅಲ್ಲ ಚಾನ್ಸ್ ಸಿಗೋದು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ, ಎಲ್ಲ ವಯಸ್ಸಿರೋರ್ಗು ಸಹ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಚಾನ್ಸ್ ಸಿಗುತ್ತೆ. ಇನ್ನು ಹಿಂದಿನ ದಿನ ರಾತ್ರಿನೇ ನಾನು ಮೆಟ್ಲುಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ತೊಳೆಯೋದಕ್ಕಾಗಲ್ಲ ಅಲ್ವಾ, ನೀರು ನೀರಾಗಿರುತ್ತೆ, ಎಲ್ಲ ತುಳ್ಕೊಂಡು ಓಡಾಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಸ್ಟೆಪ್ಸ್ ಎಲ್ಲ ಹಿಂದಿನ ದಿನ ರಾತ್ರಿನೇ ತೊಳಿತೀನಿ. ನಾನು ಯಾವಾಗಲೂ ಅಷ್ಟೇ ಹಿಂದಿನ ದಿನ ರಾತ್ರಿನೇ ಮೆಟ್ಲುಗಳೆಲ್ಲ ನೀಟಾಗಿ ತೊಳೆದಿರ್ತೀನಿ. ಇನ್ನು ಬೆಳಗ್ಗೆ ಎದ್ದು ರಂಗೋಲಿ ಬಿಡೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಎದ್ದು ಹೊಸಲನ್ನ ಒರೆಸ್ಬಿಟ್ಟೆ ರಂಗೋಲಿ ಬಿಡೋದು. ಹಿಂದಿನ ದಿನ ತೊಳೆದಿದ್ದೆ ಅಂದ್ಬಿಟ್ಟು ಹಾಗೆ ರಂಗೋಲಿ ಬಿಡೋದಿಲ್ಲ. ಮತ್ತು ರಂಗೋಲಿನ ಕೆಳಗಡೆಗೂ ಸಹ ಹಾಕ್ತಾ ಇದ್ದೀನಿ. ನನಗೆ ರಂಗೋಲಿ ಬಿಡೋದಂದರೆ ತುಂಬಾ ಇಷ್ಟ, ಆದರೆ ನನಗೆ ತುಂಬ ಚೆನ್ನಾಗಿ ಬಿಡೋದಕ್ಕೆ ಬರಲ್ಲ, ತಕ್ಕ ಮಟ್ಟಿಗೆ ಬಿಡ್ತೀನಿ. ಗೂಗಲಲ್ಲಿ ನೋಡಿಕೊಂಡು ಎಲ್ಲ ರೀತಿಯ ರಂಗೋಲಿಗಳನ್ನೂ ನಾನು ಬಿಡ್ತೀನಿ. ಪ್ರತಿದಿನ ನಾನು ರಂಗೋಲಿ ಹಾಕುವಾಗ ಗೂಗಲ್ ಸರ್ಚ್ ಮಾಡಿ ಹೊಸ ಹೊಸ ರೀತಿಯ ರಂಗೋಲಿಗಳನ್ನ ಹಾಕೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಗೂಗಲಲ್ಲಿ ಅದಕ್ಕೋಸ್ಕರನೇ ಸರ್ಚ್ ಮಾಡಿ ಹಾಕ್ತಾ ಇರ್ತೀನಿ. ಹಾಗೆಯೇ ಆಯುಧ ಪೂಜೆ ಆಗಿರೋದ್ರಿಂದ ಎಲ್ಲನೂ ಕ್ಲೀನ್ ಮಾಡು ಅಂತ ಹೇಳಿ ನನ್ನ ಮಗಳಿಗೆ ಹೇಳಿದ್ದೀನಿ. ಅವಳೆಲ್ಲನೂ ನೀಟಾಗಿ ಒರೆಸ್ಕೊಡ್ತಾ ಇದ್ದಾಳೆ. ಫ್ರಿಜ್ಜು, ವಾಷಿಂಗ್ ಮಿಷಿನ್ನು, ಈ ರೀತಿ ಮಿಷನ್ ಎಲ್ಲನೂ ಒರೆಸ್ಕೊಡ್ತಾ ಇದ್ದಾಳೆ. ನಾನು ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಮೊದಲೆಲ್ಲ ನಿರೀಕ್ಷೆ ನನಗೆ ಕೆಲಸಗಳಲ್ಲಿ ಅಷ್ಟು ಹೆಲ್ಪ್ ಮಾಡ್ತಾ ಇರಲಿಲ್ಲ. ಇವಾಗ ಒಂದು 2-3 ವರ್ಷದಿಂದ ಈಚೆಗೆ ಎಲ್ಲ ಕೆಲಸಗಳಲ್ಲೂ ನನಗೆ ಹೆಲ್ಪ್ ಮಾಡ್ತಾಳೆ. ಏನಾದರೂ ಮಾಡು ಅಂದರೆ ಎಲ್ಲನೂ ನೀಟಾಗಿ ಮಾಡಿಕೊಡ್ತಾಳೆ. ಅಷ್ಟು ಪರ್ಫೆಕ್ಟಾಗಿ ಮಾಡಲಿಲ್ಲ ಅಂದರೂ ಒಂದು 90% ಆದರೂ ಚೆನ್ನಾಗಿ ನನಗೆ ಮಾಡಿಕೊಡ್ತಾಳೆ. ಇವಾಗಂತೂ ರಜೆ ಇರೋದ್ರಿಂದ ಅವಳ ಹತ್ರನೇ ನಾನು ಯಾವಾಗಲೂ ಮನೆಯೆಲ್ಲ ಒರೆಸಿಸ್ತಾ ಇರ್ತೀನಿ. ನಾನು ಕಸ ಗುಡಿಸ್ಕೊಟ್ರೆ ಅವಳು ಹಿಂದೆಯಿಂದ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಳೆ. ಇವಾಗ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ದೇವ್ರ ಮನೆ ಕೆಲಸಗಳನ್ನ ಮಾತ್ರ ಅವಳ ಹತ್ರ ಮಾಡಿಸೋದಿಲ್ಲ, ಯಾಕಂದರೆ ಅವಳಿಗಿನ್ನೂ ಅಷ್ಟು ಪರ್ಫೆಕ್ಟಾಗಿ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು ಎಲ್ಲನೂ ನೀಟಾಗಿ ಒರೆಸ್ಕೊಟ್ಟಿದ್ಲು. ನಾನು ಇವಾಗ ಎಲ್ಲದಕ್ಕೂ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಹೋಗಿ ಅವಳೇ ಕುಂಕುಮ ಎಲ್ಲ ಇಟ್ಬಿಟ್ಟು ಬಂದ್ಲು. ಇವಾಗ ನಾನು ಫಸ್ಟ್ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬೆಳಗ್ಗೆನೇ ಬೇಗ ಹೋದರು ಆಫೀಸ್ ಪೂಜೆ ಮಾಡಬೇಕಂತ ಹೇಳಿಬಿಟ್ಟು. ಆಯುಧ ಪೂಜೆ ಅಂತಂದರೆ ಮನೆಗಳಲ್ಲಷ್ಟೇ ಪೂಜೆ ಮಾಡೋದಲ್ಲ, ಆಫೀಸ್ಗಳಿಗೂ ಕೂಡ ಪೂಜೆ ಮಾಡಬೇಕಲ್ವ. ಅದಕ್ಕೋಸ್ಕರ ಅವ್ರ ಆಫೀಸಲ್ಲಿ ಪೂಜೆ ಇತ್ತು ಆಯುಧ ಪೂಜೆ ದಿನ, ಅದಕ್ಕೋಸ್ಕರ ಅವರು ಬೇಗನೆ ಹೊರಟರು. ಇವಾಗ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಟ್ರೈಪೋಡ್ ಇಟ್ಟಿದ್ರೆ ಅವಳು ಕ್ರಿಕೆಟ್ ಬ್ಯಾಟ್ನ ಇಟ್ಟಿದ್ದಾಳೆ, ಕೆಳಗಡೆ ವಾಲಿಬಾಲ್ನೂ ಸಹ ಇಟ್ಟಿದ್ದಾಳೆ ಅವಳು ಪೂಜೆ ಮಾಡೋದಕ್ಕೆ. ಅದನ್ನು ತೋರ್ಸೋಕ್ಕಾಗಲಿಲ್ಲ. ಇವಾಗ ಎಲ್ಲ ಮಿಷನರಿಗಳಿಗೂ ಪೂಜೆ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಾ, ನನ್ನ ಹತ್ರ ಒಂದು ಟೈಲರಿಂಗ್ ಮಿಷನ್ ಕೂಡ ಇದೆ. ಅದನ್ನು ಯಾರು ಎಷ್ಟು ಜನ ಅಬ್ಸರ್ವ್ ಮಾಡಿದ್ದೀರೋ ನನ್ನ ಬ್ಲಾಗಲ್ಲಿ ನನಗೆ ಗೊತ್ತಿಲ್ಲ. ಅದನ್ನು ತೊಗೊಂಡು ಸುಮಾರು ಒಂದು 7-8 ವರ್ಷದ ಮೇಲೆ ಆಯಿತು ಅಂದ್ಕೊತೀನಿ. ಅದನ್ನು ನೀಟಾಗಿ ನಾನು ಕಲಿತೇ ಇಲ್ಲ ಹೇಗೆ ಹೊಲಿಬೇಕು ಅಂತ. ಸುಮ್ಮನೆ ನಾರ್ಮಲಾಗಿ ರನ್ನಿಂಗ್ ಸ್ಟಿಚಸ್ನ ನಾನು ಹಾಕ್ಕೊತೀನಿ. ಅಂದರೆ ಹೊಲಿಗೆ ಬಿಟ್ಟೋಗಿರೋ ಬಟ್ಟೆಗಳಿಗೆ ನಾರ್ಮಲಾಗಿ ಹಾಕ್ಕೊತಾ ಇದ್ದೀನಿ. ರೆಗ್ಯುಲರಾಗೇನು ಹಾಕ್ಕೊಳ್ಳೋದಿಲ್ಲ. ಇತ್ತೀಚೆಗಂತೂ ಹೊಲಿಗೆಗಳನ್ನ ಹಾಕ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ. ಹೊಲಿಗೆ ಬಿಟ್ಟೋಗಿರೋ ಬಟ್ಟೆಗಳಿಗೂ ಸಹ ನಾನು ಆಚೆನೇ ದುಡ್ಡು ಕೊಟ್ಟು ಹಾಕಿಸ್ಕೊಂಡು ಬರ್ತಾಯಿದ್ದೀನಿ. ನಮ್ಮ ಮನೇಲಿ ಹೇಗಿದ್ರೂ ಮಿಷನ್ ಇದೆ, ನಾನು ಯಾಕೆ ಕಲಿಬಾರ್ದು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ನಾನು ಕೂಡ ಬಟ್ಟೆ ಹೊಲಿಯೋದನ್ನು ಕಲೀಲೇಬೇಕಂತ ಹೇಳಿಬಿಟ್ಟು ಇವಾಗ ಡಿಸೈಡ್ ಮಾಡಿದ್ದೀನಿ. ಬಟ್ ನನಗೆ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ವೀಕ್ ಡೇ ಫುಲ್ ಸ್ಕೂಲಿಗೆ ಹೋಗೋದ್ರಿಂದ ವೀಕೆಂಡಲ್ಲೇ ನನಗೆ ಆಪ್ಷನ್ ಇರೋದು. 2 ದಿನದಲ್ಲಿ ಕಲಿಬೇಕು. ಬಟ್ 2 ದಿನದಲ್ಲಿ ಏನಾಗುತ್ತೆ ಅಂದರೆ 2 ದಿನ ಪೂರ್ತಿ ಕಂಪ್ಲೀಟಾಗಿ ನಾನು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಯಾಕಂದರೆ ವಾರದಲ್ಲಿ 2 ದಿನ ಸಿಗೋದ್ರಿಂದ ಫುಲ್ ಡೇ ಇರುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಕಲ್ತ್ಕೋಬೇಕಾಗುತ್ತೆ. ಅದು ನನಗೆ ತುಂಬ ಕಷ್ಟ ಆಗುತ್ತೆ ವಾರ ಪೂರ್ತಿ ಮಾಡೋದಕ್ಕೆ. ಅಂದರೆ ವಾರ ಪೂರ್ತಿ ನಾನು ತುಂಬ ಎಂಗೇಜ್ ಆಗಿರೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ಸಮ್ಮರಲ್ಲಿ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ 2 ತಿಂಗಳ ರಜದಲ್ಲಿ ಒಂದು ಒಳ್ಳೆ ಅಕಾಡೆಮಿನ ನೋಡಿ ನಾನು ಜಾಯ್ನ್ ಆಗಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಡಿಸೈಡ್ ಮಾಡೇ ಬಿಟ್ಟಿದ್ದೀನಿ, ನಾನು ಏನಾದರೂ ಮಾಡಿ ನಾನು ಕಲೀಲೇಬೇಕು ಅಂತ. ಯಾಕೋ ಇತ್ತೀಚೆಗೆ ನಂಗೆ ತುಂಬ ಅನ್ನಿಸ್ತಿದೆ ನಾನು ಕೂಡ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ನ ಮಾಡ್ಕೋಬೇಕಂತ ಹೇಳಿಬಿಟ್ಟು. ಮನಸ್ಸಿಗಿನ್ನ ದೊಡ್ಡದು ಯಾವುದೂ ಇಲ್ಲ ಅಲ್ವಾ? ನಾವು ಮನಸ್ಸು ಮಾಡಿದ್ರೆ ನಾವು ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ಹಾಗೆ ಕಲಿಯೋದಕ್ಕೆ ವಯಸ್ಸಿನ ಇತಿಮಿತಿ ಇರೋದಿಲ್ಲ ಅಂತ ನಿಮಗೆಲ್ರಿಗೂ ಚೆನ್ನಾಗಿ ಗೊತ್ತು. ನಾವು ಮನಸ್ಸಿಟ್ಟು ಏನನ್ನಾದರೂ ಕಲಿಬೇಕು ಅಂತ ನಮ್ಗನ್ಸಿದ್ರೆ ನಾವು ಯಾವ ವಯಸ್ಸಲ್ಲಿ ಬೇಕಾದರೂ ಏನನ್ನು ಬೇಕಾದರೂ ಕಲಿಬೋದು. ಒನ್ಸ್ ನಾನು ಕೋರ್ಸ್ ಜಾಯ್ನ್ ಆದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಅದನ್ನು ನಾನು ಶೇರ್ ಮಾಡಿಕೊಂಡೇ ಮಾಡ್ಕೊತೀನಿ. ಗೊತ್ತಿಲ್ಲ ಯಾವಾಗ ಏನು ಅಂತ. ಹಾಗೆಯೇ ಇದು ಶನಿವಾರದ ವ್ಲಾಗ್. ನಾನು ಮೊದಲೇ ಹಾಕಿದ ವ್ಲಾಗು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಆಯುಧ ಪೂಜೆ ದಿನದ ವ್ಲಾಗು. ಆಯುಧ ಪೂಜೆ ದಿನ ನಾವು ಗಾಡಿಗಳನ್ನ ಪೂಜೆ ಮಾಡಿರಲಿಲ್ಲ, ಬರೀ ಮನೆಯಲ್ಲಷ್ಟೇ ಪೂಜೆ ಮಾಡಿದ್ದು. ಯಾಕಂದರೆ ನಮ್ಮ ಮನೆಯವರು ಆಫೀಸ್ಗೆ ಹೋಗಿದ್ದರು. ಹಾಗೆಯೇ ನಮ್ಮ ಗಾಡಿಗಳೆಲ್ಲ ಶನಿವಾರ ರಜಾ ಇರೋದ್ರಿಂದ ಆ ಗಾಡಿಗಳನ್ನೆಲ್ಲ ಒಟ್ಟಿಗೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಶನಿವಾರ ನಮ್ಮ ಮನೆ ಮುಂದೆಯೇ ಇರುವಂತಹ ಗಣೇಶ ದೇವಸ್ಥಾನದಲ್ಲಿ ಇವತ್ತು ಪೂಜೆನ ಮಾಡಿಸ್ತಾ ಇದ್ದೀವಿ. ಬೆಳಗ್ಗೆನೇ ನಮ್ಮ ಮನೆಯವರು ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದಿದ್ದರು ಮಾರ್ಕೆಟ್ಗೆ ಬೇಗನೆ ಹೋಗ್ಬಿಟ್ಟು. ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಇವಾಗ ದೇವಸ್ಥಾನಕ್ಕೆ ಹಣ್ಣು ಕಾಯೆಲ್ಲ ಇಟ್ಕೊತಾ ಇದ್ದೀನಿ, ದೇವ್ರಿಗೆ ಪೂಜೆ ಮಾಡಿಸೋದಕ್ಕೆ ಹಾಗೆ ಗಾಡಿಗಳಿಗೆಲ್ಲ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲನೂ ನೀಟಾಗಿ ಒಂದು ಬ್ಯಾಗಲ್ಲಿ ನಾನು ಇವಾಗ ಜೋಡಿಸ್ತಾ ಇದ್ದೀನಿ.
ಹಾಗೆಯೇ ವರ್ಷಕ್ಕೊಂದ್ಸಲ ಆಯುಧ ಪೂಜೆನಲ್ಲಿ ನಮ್ಮ ಗಾಡಿ ಓಡಿಸೋ ಡ್ರೈವರ್ಗೆ ಬೋನಸ್ನ ಕೊಡ್ತೀವಿ. ಅದ್ರ ಜೊತೆಗೆ ಬಟ್ಟೆ, ಗಿಫ್ಟ್ಸ್ ಈ ರೀತಿ ಏನಾದರೂ ಒಂದನ್ನು ಕೊಟ್ಟಿರ್ತೀವಿ. ಯಾಕಂದರೆ ಅವರು ನಮ್ಮ ಗಾಡಿನ ಅಷ್ಟು ಸೇಫ್ಟಿಯಾಗಿ ಓಡಿಸಿರ್ತಾರೆ, ನೋಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ವರ್ಷಕ್ಕೊಂದ್ಸಲ ಹೀಗೆ ಆಯುಧ ಪೂಜೆನಲ್ಲಿ ಮಾಡ್ತೀವಿ. ಅದನ್ನು ನಾನು ಬ್ಯಾಗಿಂದ ಬ್ಯಾಗ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗ್ತಿತ್ತು. ಅದಕ್ಕೆ ಒಂದು ಕಾಟನ್ ಬ್ಯಾಗಲ್ಲಿ ಹಾಕಿದೆ, ಅದು ಸರಿಯಾಗಲಿಲ್ಲ. ಅದಕ್ಕೆ ಇನ್ನೊಂದು ಬ್ಯಾಗಲ್ಲಿ ಹಾಕ್ತಾಯಿದ್ದೀನಿ. ಹೀಗೆ ಶಿಫ್ಟಿಂಗ್ ಎಲ್ಲ ನಡೀತಾ ಇರುತ್ತೆ. ಹಾಗೆಯೇ ದೇವಸ್ಥಾನಕ್ಕೆ ತೊಗೊಂಡೋಗೋದಕ್ಕೆ ಹೂವು, ಹಾರ ಅದನ್ನೆಲ್ಲನೂ ನಾನು ಎತ್ತಿಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಯಾವುದು, ಗಾಡಿಗಳಿಗೆ ಯಾವುದು ಅಂತ ಹೇಳಿಬಿಟ್ಟು. ಇವಾಗ ಕೊನೆಯಲ್ಲಿ ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ. ಅವಳಿಗೆ ಪೂಜೆ ಮಾಡುವಾಗ ವಿಡಿಯೋ ಮಾಡಿದ್ರೆ ನಗು ಬರುತ್ತಂತೆ. ನಾನು ನಗಬೇಡ ಅಂತ ಹೇಳ್ತಾ ಇದ್ದೀನಿ, ಆದ್ರೂ ಕೂಡ ಅವಳು ನಗಾಡ್ಕೊಂಡು ನಗಾಡ್ಕೊಂಡು ಪೂಜೆನ ಮಾಡ್ತಾ ಇದ್ದಾಳೆ. ಅವಳು ತಿರುಗ್ತಾ ಇಲ್ಲ. ಯಾಕೆ ತಿರುಗ್ತಾ ಇಲ್ಲ ಅಂದರೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ, ಅಲ್ಲಿ ಹೆಂಗೆ ನಗಾಡ್ಕೊಂಡು ವೀಡಿಯೋ ಪೂಜೆ ಮಾಡ್ತಾ ಇದ್ದಾಳೆ ಅವಳು ಅಂತ ಹೇಳ್ಬಿಟ್ಟು. ನಮ್ಮದೆಲ್ಲ ಪೂಜೆ ಆಗೋಷ್ಟರಲ್ಲಿ ಅಕ್ಷಿತಾನೂ ಕೂಡ ನಮ್ಮ ಮನೆಗೆ ಬಂದು, ಯಾಕಂದರೆ ಅವ್ರ ಗಾಡಿಗಳು ಸಹ ನಮ್ಮ ಮನೆ ಹತ್ರ ದೇವಸ್ಥಾನದಲ್ಲೇ ಪೂಜೆ ಮಾಡಿಸೋದು. ಹಾಗೆಯೇ ಅವಳು ಸಹ ಅಲ್ಲಿಂದ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ಲು. ಅದನ್ನೆಲ್ಲ ಇವಾಗ ತಟ್ಟೆಗೆ ಜೋಡಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಗಾಡಿಗಳಿಗೆ ಕಟ್ಟುವಂತಹ ನಿಂಬೆಹಣ್ಣು, ಅರಿಶಿನದ ಕೊನೆ, ಮೆಣಸಿನ್ಕಾಯಿ ಎಲ್ಲ ಕಟ್ತೀವಲ್ಲ, ಅದನ್ನೆಲ್ಲ ಅವಳೇನೆ ದಾರದಲ್ಲಿ ಪೋಣಿಸ್ಕೊಂಡು ನಮ್ಮ ಗಾಡಿಗಳಿಗೂ ಸಹ ಅವಳೇನೆ ಮಾಡಿಕೊಂಡು ತೊಗೊಂಡು ಬಂದಿದ್ಲು. ಇವಾಗ ಇದನ್ನೆಲ್ಲ ನಾವು ತಗೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮನೆ ಪೂಜೆ ಸಾಮಾನೆಲ್ಲ ನಾವು ಆಲ್ರೆಡಿ ಕಾರಲ್ಲಿ ಇಟ್ಟಿದ್ವಿ. ಅಂದರೆ ಕಾರ್ ಹೆಂಗಿದ್ರು ದೇವಸ್ಥಾನದ ಮುಂದೆ ಹೋಗುತ್ತಲ್ವ, ಅದಕ್ಕೋಸ್ಕರ ಅಲ್ಲಿ ಇಟ್ಬಿಟ್ಟಿದ್ವಿ. ದೇವಸ್ಥಾನ ನಮ್ಮ ಮನೆ ಎದುರುಗಡೆನೇ ಇರೋದ್ರಿಂದ ಇವಾಗ ಎಲ್ಲನೂ ಗಾಡಿಗಳನ್ನೆಲ್ಲ ತೊಗೊಂಡು ಬಂದು ಇಲ್ಲೇ ನಿಲ್ಲಿಸ್ಕೊಂಡಿದ್ದೀವಿ. 2 ವೀಲರು, 4 ವೀಲರ್ ಎಲ್ಲನೂ ಅವ್ರವ್ರ ಗಾಡಿಗಳಿಗೆ ಅವರವರು ಎಲ್ಲ ನಿಂಬೆಹಣ್ಣೆಲ್ಲ ಕಟ್ಕೊಂಡು ಹಾರ ಎಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಪೂಜೆ ಮಾಡಿಸೋದಕ್ಕೆ ಒಳಗಡೆ ಹೋಗೋಕೆ ಮುಂಚೆನೇ ಎಲ್ಲನೂ ರೆಡಿ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ಹಾಕ್ತಾಯಿದ್ದಾರೆ. ಗಾಡಿ ಪೂಜೆ ಮಾಡಿಸೋಕ್ಕೂ ಮುಂಚೆನೇ ದೇವಸ್ಥಾನದ ಒಳಗಡೆ ಬಂದು ವಿಘ್ನೇಶ್ವರನಿಗೆ ಮೊದಲು ಪೂಜೆ ಮಾಡಿ, ಆನಂತರ ಆಂಜನೇಯ ಸ್ವಾಮಿಗೂ ಕೂಡ ಪೂಜೆ ಮಾಡಿಸಿ, ಅರ್ಚನೆ ಮಾಡಿಸಿ, ಆನಂತರ ನಾವು ಗಾಡಿಗಳಿಗೆ ಪೂಜೆನ ಮಾಡಿಸಿದ್ವಿ.
हिरण्यपात्रं मधो पूर्णं दधाते मधव्यो तामीते तदा ब्रह्मण उपहरते काशिव यजमान आयुस्तेजो श्रियं बलम् आयुष्यं तेज आरोग्यं देहि मे गणनायक।
ಅರ್ಚಕರು ಪೂಜೆ ಎಲ್ಲ ಮಾಡಿ ನಮಗೆ ನಿಂಬೆಹಣ್ಣೆಲ್ಲ ಮಂತ್ರಿಸ್ಕೊಟ್ರು. ಹಾಗೆ ಕೀಗಳಿಗೂ ಕೂಡ ಪೂಜೆ ಮಾಡಿ ಕೊಟ್ಟರು. ಅಲ್ಲಿಂದ ನಾವು ಅಲ್ಲೇ ಪಕ್ಕದಲ್ಲೇ ಇರುವಂತಹ ವೀರಾಂಜನೇಯ ಸನ್ನಿಧಿಗೆ ಬಂದಿದ್ದೀವಿ. ಇದು ಒಂದೇ ದೇವಸ್ಥಾನದ ಒಳಗಡೆ ಎಲ್ಲ ದೇವರುಗಳು ಇದೆ. ವಿಘ್ನೇಶ್ವರ, ಆಂಜನೇಯ ಎಲ್ಲ ದೇವರುಗಳು ಇದೆ. ಇವಾಗ ಅಲ್ಲಿನೂ ಸಹ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ.
ಇಲ್ಲಿರೋ ಇಷ್ಟು ದೇವರುಗಳು ಒಂದೇ ದೇವಸ್ಥಾನದಲ್ಲಿ ಇರೋದು. ವಿಘ್ನೇಶ್ವರ ಇದೆ, ಹಾಗೆ ಆಂಜನೇಯ ಸ್ವಾಮಿ ಇದೆ, ದುರ್ಗಾ ಪರಮೇಶ್ವರಿ ಇದೆ, ಹಾಗೆಯೇ ರಾಮೇಶ್ವರ ದೇವರು ಕೂಡ ಇದೆ. ಇಷ್ಟು ದೇವರುಗಳು ಒಂದೇ ದೇವಸ್ಥಾನದಲ್ಲಿ ಒಂದೇ ಸನ್ನಿಧಿಯಲ್ಲಿ ಇರುವಂಥದ್ದು. ಇಲ್ಲಿ ನಾವು ಎಲ್ಲ ಕಡೆ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಇವಾಗ ಗಾಡಿ ಪೂಜೆ ಮಾಡಿಸೋದಕ್ಕೆ ಅಂತ ಆಚೆ ಬರಬೇಕು. ಆದರೆ ಐನೋರು ಇವರೇನೆ ನಮಗೆ ಗಾಡಿ ಪೂಜೆ ಮಾಡೋದಕ್ಕೆ ಬರೋದು. ಆದರೆ ನಮ್ಮ ಥರನೇ ಭಕ್ತಾದಿಗಳು ಒಳಗಡೆ ಇದ್ದಿದ್ದರಿಂದ ಅವರಿಗೆಲ್ಲ ಪೂಜೆ ಮಾಡಿಕೊಟ್ಟು ಆನಂತರ ಆಚೆ ಬಂದು ನಮಗೆ ಗಾಡಿ ಪೂಜೆ ಮಾಡ್ತಾರೆ. ಅಲ್ಲಿವರೆಗೂ ನಾವು ಆಚೆನೇ ಕಾಯ್ತಾ ಇದ್ವಿ.
ರುಚಿ ಇಲ್ಲೋಡ, ಏ ನೋಡಲೇ ಮುಖ ಸರಿಯಾಗಿ ಇದ್ ಮಾಡ್ಕೊಂಡು.
ನಾನೇ ಕಾಣ್ತಲ್ವಲ್ಲ.
ಏಯ್ ಇಲ್ಲಿ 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 ಮದುವೆ ಹುಡ್ಗ.
ಅಕ್ಷಯ್ ಬೆಳಗಾಕ ಹುಡುಗಿ ಸಿಗ್ಲಿ ಬೇಗ.
ಅಕ್ಷಯ್
ಸುದೇಕ್ ಲಾಗಲ್ ಬೇಕಾರೆ ಹಂಗೆ ಆಗ್ತದೆ.
ಹುಡ್ಗಿ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಹುಡ್ಗಿ ಬೇಕಾ? ಮದುವೆ ಗಂಡು ಹೇಳೋ, ದಯವಿಟ್ಟು ಹುಡ್ಗಿ ಕೊಡಿ ಅನ್ನೋ. ಹೇಳು, ಏನು ನಿಂದು ಡಿಮ್ಯಾಂಡ್ ಹೇಳು, ಹೆಂಗ್ ಹುಡುಗಿರ್ಬೇಕು ಅಂತ.
ನಾನೇನ್ ಹೇಳಲಿ? ಡಿಮ್ಯಾಂಡ್ ಏನಿಲ್ಲ, ಒಂದ್ 10 ಎಕರೆ ಜಮೀನು, ಒಂದ್ 10 ಎಕರೆ ಸೈಟ್ ಇರ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಎಕರೆಗಟ್ಲೆ ಸೈಟು. ಚಿನ್ನ ಎಷ್ಟು ಬೇಕು?
ಲೈಫಲ್ಲಿ ಮದುವೆ ಬಿಡು.
ಒಂದ್ ಅರ್ಧ ಕೆಜಿ, ಸಾಕು ಸಾಕು, ಅರ್ಧ ಕೆಜಿ.
ಅರ್ಧ ಕೆಜಿ, ಕಾಲ್ ಕೆಜಿನೂ ಬೇಡ, ಅರ್ಧ ಕೆಜಿ ಸಾಕು. ಸೆಟ್ಲು ಬಿಡ ನೀನು.
ಜೀವನದಲ್ಲಿ ಏನ್ ಸೆಟ್ಲು.
ಅವನಿಗೆ ನಗ ಬರ್ತೈತೆ ಅಷ್ಟೊಂದು.
ಅವನ್ಗೆ ನಗ ಬತ್ತೈತಂತೆ.
ಸುಚಿತ್ ಬರ್ತೈತೆ ನೋಡು. ಜ್ಯೂಸ್ ಕುಡಿತೀವಿ, ಬಾದಾಮ್ ಜ್ಯೂಸಾ? ಹೋಗ ಮಾಮ ಕೊಡ್ತಾರೆ.
ಹೋಗಲ್ಲಿ ಅಲ್ಲಿ ಇಲ್ಲ, ಅಲ್ಲಿ ಹೋಗು, ಹೋಗು ಇಸ್ಕೊಬರ್ಗೆ. ಅದೇನು ತೆಗಿಸ್ಕೊಬರ್ಗು.
ಹೋಗ್ ತಗೋ ಬಾ.
ಅವ್ರು ಮೂರೂ ಜನನೂ ಅಕ್ಷಿತನ ತಮ್ಮಂದಿರು. ಅಂದರೆ ಅಕ್ಷಯ್ ಅಂತ ಮಾತಾಡಿಸ್ತಿದ್ನಲ್ಲ ಅವನು ಮಧು ಅಣ್ಣಂದು ಕಸಿನ್ ಬ್ರದರ್ ಅವನು. ಇನ್ನೊಬ್ಬರು ಅಕ್ಷಿತನ ಸ್ವಂತ ತಮ್ಮ, ಇನ್ನೊಬ್ಬರು ಚಿಕ್ಕಮ್ಮನ ಮಗ. ಹೀಗೆ ಅಕ್ಷಿತ ಅವ್ರ ಫ್ಯಾಮಿಲಿನೇ, ಅಂದರೆ ಮಧು ಅಣ್ಣ ಅಕ್ಷಿತ ಅವ್ರ ಫ್ಯಾಮಿಲಿನೇ. ಅಕ್ಷಯ್ಗೆ ನಾವು ರೇಗಿಸ್ತಾ ಇದ್ವಿ, ಅವನು ಸ್ಪೆಷಲಾಗಿ ಹೂವೆಲ್ಲ ತಲೆ ಮೇಲೆ ಹಾಕ್ಕೊಂಡು ಬಂದಿದ್ದ. ಅದಕ್ಕೆ ನಾವೆಲ್ಲರೂ ರೇಗಿಸ್ತಾ ಇದ್ವಿ, ಸ್ಪೆಷಲಾಗಿ ಹೂವೆಲ್ಲ ಹಾಕ್ಕೊಂಡು ಬಂದಿದ್ದೆ. ಅವನು ಎರಡನೇ ಸಲ ಹೋಗ್ಬಿಟ್ಟು ಹಾಕ್ಕೊಂಡು ಬಂದಿದ್ದ. ಅಂದರೆ ಒಬ್ಬರು ಯಾರೋ ಫ್ರೆಂಡ್ ಬಂದರು, ಅವ್ರ ಜೊತೆ ಹೋಗ್ಬಿಟ್ಟು ಹಾಕ್ಕೊಂಡು ಬಂದಿದ್ದ. ಏನೋ ಹುಡುಗಿ ಬೇಕು ಅಂತ ಹಾಕ್ಕೊಂಡು ಬಂದಿದ್ಯಾ ಅಥವಾ ಹುಡುಗಿ ಸಿಕ್ಕಿದ್ದಾಳಾ ಅಂತ ಹಿಂಗೆ ಏನೇನೋ ರೇಗಿಸ್ತಾ ಇದ್ವಿ. ತುಂಬ ಹೊತ್ತು ಕಾದ ನಂತರ ಇವಾಗ ಅರ್ಚಕರು ಬಂದರು ಪೂಜೆ ಮಾಡೋದಕ್ಕೆ.
ಕರ್ಮ ಕರಿಷ್ಯೆ.
ಇವಾಗ ಅವರು ಪೂಜೆನ ಶುರು ಮಾಡ್ಕೊಂಡಿದ್ದಾರೆ. ಅಂದರೆ ಇನ್ನೂ ಪೂಜೆ ಶುರು ಮಾಡಿಲ್ಲ. ಪೂಜೆ ಮಾಡೋಕ್ಕೂ ಮುಂಚೆ ಅಕ್ಷತೆ ಹಾಕಿ, ತೀರ್ಥ ಎಲ್ಲ ಹಾಕಿ, ಕುಂಕುಮ ಇಟ್ಟು ಎಲ್ಲ ಕಾರ್ಗಳಿಗೂ ಅದನ್ನೆಲ್ಲ ಪ್ರೊಸೀಜರೆಲ್ಲ ಇವಾಗ ಮಾಡ್ಕೊಂಡು ಬರ್ತಿದ್ದಾರೆ. ಆಲ್ಮೋಸ್ಟ್ ನಮ್ಮದು ಪೂಜೆ ಮುಗಿಯೋಷ್ಟ್ರೊಳಗೆ 11 ಗಂಟೆನೇ ಆಯಿತು. ನಾವು 8:30 8:45 ಅಷ್ಟರೊಳಗಾಗಲೇ ದೇವಸ್ಥಾನದ ಹತ್ರ ಹೋಗಿ ಎಲ್ಲ ರೆಡಿ ಮಾಡಿದ್ವಿ. ಆದರೆ ಪೂಜೆ ಮಾಡೋದೇ ಸ್ವಲ್ಪ ಲೇಟ್ ಆಯಿತು. ಎಲ್ಲ ದೇವ್ರುಗಳಿಗೂ ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ಅರ್ಚಕರು ಸ್ವಲ್ಪ ಹೊತ್ತು ಕಾಯಿಸಿದ್ರು ನಮ್ಮನ್ನು.
ಪೂಜೆ ಮಾಡಿಕೊಡೋದಕ್ಕೆ ಬರೋದಕ್ಕೆ. ಅಂದರೆ ಒಳಗಡೆ ಅವ್ರಿಗೂ ಭಕ್ತಾದಿಗಳಿರ್ತಾರಲ್ವ, ಅವ್ರನ್ನೆಲ್ಲ ಮುಗಿಸಿ ಆ ನಂತರ ಮಹಾಮಂಗಳಾರತಿ ಎಲ್ಲ ಮಾಡಿ ಆಮೇಲೆ ಇವಾಗ ಪೂಜೆನ ನಮಗೆ ಮಾಡಿಕೊಡ್ತಾ ಇರೋದು. ಪೂಜೆನ ಬೇಗ ಮುಗಿಸ್ಕೊಂಡು ಧರ್ಮಸ್ಥಳಕ್ಕೆ ಹೋಗೋರಿದ್ರು ನಮ್ಮ ಮನೆಯವರು ಮತ್ತು ಮಧುವಣ್ಣ. ಧರ್ಮಸ್ಥಳದಲ್ಲಿ ಒಂದು ಮದುವೆ ಇತ್ತು, ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗೋರಿದ್ರು. ಅದಕ್ಕೆ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಹೊರಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಬಂದ್ವಿ. ಆದರೆ 11 ಗಂಟೆ ಆಯಿತು ಪೂಜೆ ಮುಗಿಸಿ ನಾವು ಮನೆಗೆ ಹೋಗೋಷ್ಟರಲ್ಲೇ. ಅವರು ಮತ್ತೆ ತಿಂಡಿ ಎಲ್ಲ ತಿಂದು ಮನೆ ಬಿಡೋಷ್ಟರೊಳಗೆ 12:30 ಆಗೇ ಹೋಯಿತು. ಇವಾಗ ಪೂಜೆ ಆದಮೇಲೆ ನಿಂಬೆಹಣ್ಣನ್ನು ಕೊಡ್ತಾಯಿದ್ದಾರೆ, ಎಲ್ಲ ಗಾಡಿಗಳ ಚಕ್ರಕ್ಕೂ ಇಡೋಕ್ಕೆ ಅಂತ ಹೇಳಿಬಿಟ್ಟು ನಿಂಬೆಹಣ್ಣನ್ನು ಕೊಡ್ತಾಯಿದ್ದಾರೆ. ಇದು ಫೈನಲ್ ಆಯಿತಾ. ನಿಂಬೆಹಣ್ಣೆಲ್ಲ ಇಟ್ಟು ಕಾಯಿ ಒಡೆದು ಬೂದುಗುಂಬಳ ಒಡೆದು ಆನಂತರ ಗಾಡಿಗಳನ್ನ ಮೂವ್ ಮಾಡುವಂಥದ್ದು. ಇವಾಗ ಎಲ್ಲರೂ ಅವ್ರವ್ರ ಗಾಡಿಗಳಿಗೆ ನಿಂಬೆಹಣ್ಣುಗಳನ್ನೆಲ್ಲ ಚಕ್ರಕ್ಕೆ ಇಟ್ಕೊತಾ ಇದ್ದಾರೆ. ಇದೇ first time ನಾವು ನಮ್ಮ ಗಾಡಿಗಳನ್ನ ಆಯುಧ ಪೂಜೆನಲ್ಲಿ ನಮ್ಮ ಮನೆ ಹತ್ರನೇ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿರೋದು. ಯಾವ ವರ್ಷವೂ ನಾವು ಮಾಡಿಸೇ ಇರಲಿಲ್ಲ. ಯಾಕಂದರೆ ಪ್ರತಿ ವರ್ಷವೂ ನಾವು ಊರಿಗೆ ಹೋಗ್ತಾಯಿದ್ವಿ ನಮ್ಮಮ್ಮವ್ರ ಮನೆಗೆ. ಯಾಕಂದರೆ ಅಲ್ಲಿ ಆಯುಧ ಪೂಜೆನ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಊರಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ತಿದ್ವಿ. ನಮ್ಮ ಟೂ ವೀಲರೆಲ್ಲ ದೀಪಾವಳಿನಲ್ಲಿ ಪೂಜೆನ ಮಾಡ್ಕೊತಿದ್ವಿ. first time ಆಗಿರೋದ್ರಿಂದ ನಮಗಂತೂ ತುಂಬಾ ಖುಷಿ. ನನಗೆ ಅಂದರೆ ಎಸ್ಪೆಷಲಿ ನನಗೆ ನಮ್ಮ ಮನೆಯಲ್ಲಿ ಏನಾದರೂ ಹಬ್ಬಗಳನ್ನ ಮಾಡುವಾಗ ನನಗಂತೂ ತುಂಬಾ ಖುಷಿ ಆಗುತ್ತೆ. ಊರಲ್ಲಿ ಮಾಡುವಾಗ್ಲೂ ಖುಷಿ ಆಗುತ್ತೆ. ಬಟ್ ನಾವಿರೋ ಜಾಗದಲ್ಲೇ ಏನಾದರೂ ಒಂದು ಸ್ಪೆಷಲಾಗಿ ಈ ರೀತಿ ಹಬ್ಬನ ಆಚರಣೆ ಮಾಡುವಾಗ ನನಗೆ ಖುಷಿನೇ ಆಗುತ್ತೆ ಜಾಸ್ತಿ. ಇವಾಗ ಪೂಜೆ ಎಲ್ಲ ಆಯಿತು. ಬೂದುಗುಂಬಳಕಾಯಿ ಎಲ್ಲನೂ ನೇವಳಿಸಿ ಇವಾಗ ಬೂದುಗುಂಬಳಕಾಯಿ ಒಡೆದು ಆನಂತರ ಗಾಡಿಗಳನ್ನ ಮುಂದೆ ಬಿಡೋದೇನೆ. ಆಯುಧ ಪೂಜೆ ದಿನ ಈ ದೇವಸ್ಥಾನದಲ್ಲಂತೂ ಗಾಡಿಗಳ ಪೂಜೆಗೆ ತುಂಬಾ ರಶ್ ಇರುತ್ತೆ. ಆ ದಿನ ಈ ರೀತಿ ನಾವು ಸಮಾಧಾನವಾಗಿ ಪೂಜೆ ಮಾಡೋಕ್ಕಾಗ್ತಿತ್ತೋ ಇಲ್ವೋ ನಿಜವಾಗ್ಲೂ ಗೊತ್ತಿಲ್ಲ, ಅಷ್ಟು ರಶ್ ಇರುತ್ತೆ. ಇವತ್ತು ಮಾತ್ರ ನಾವು ಸಮಾಧಾನವಾಗಿ ನೆಮ್ಮದಿಯಿಂದ ನಾವು ಪೂಜೆನ ಮಾಡಿದ್ವಿ. ಇವಾಗ ಪೂಜೆ ಎಲ್ಲ ಆಯಿತು. ಕೀಗಳನ್ನೆಲ್ಲ ಅವರವರು ತೊಗೊತಾ ಇದ್ದಾರೆ ಎಲ್ಲ ಗಾಡಿಗಳ್ದು. ಇದಿಷ್ಟು ನಾವು ಸೆಲೆಬ್ರೇಟ್ ಮಾಡಿರೋಂತಹ ಆಯುಧ ಪೂಜೆ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಇಲ್ಲಿ ಆಯುಧ ಪೂಜೆಗೆ ಸ್ವೀಟ್ನ ಇಡ್ತೀವಿ ಪೂಜೆ ಮಾಡೋದಕ್ಕೆ, ಹಾಗೆ ಎಲ್ರಿಗೂ ಬಂದವ್ರಿಗೆಲ್ಲ ಸ್ವೀಟ್ನ ಕೊಡ್ತೀವಿ. ಆದರೆ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ ಏನು ಮಾಡ್ತಾರೆ ಅಂದರೆ ಚಿಗಣಿ ತಂಬಿಟ್ಟು ಅದನ್ನೆಲ್ಲವನ್ನು ಇವಾಗಲೂ ಸಹ ಮಾಡ್ತಾರೆ. ಅದು ಹಿಂದಿನಿಂದ ಮಾಡ್ಕೊಂಡು ಬಂದಿರೋ ಪದ್ಧತಿ ಆಗಿರೋದ್ರಿಂದ ಅವರು ಸ್ವೀಟೇ ತರೋದಿಲ್ಲ. ನಾವೇನಾದರೂ ತೊಗೊಂಡು ಬಂದು ಇಟ್ಟರೆ ಸ್ವೀಟು, ಇಲ್ಲ ಅಂತಂದರೆ ಚಿಗಣಿ ತಂಬಿಟ್ಟು. ನಾವು ಸ್ವೀಟ್ ಇಡ್ಲಿ ಬಿಡಲಿ ಚಿಗಣಿ ತಂಬಿಟ್ಟು ಅಂತೂ ಕಂಪಲ್ಸರಿ ಮಾಡಲೇಬೇಕು, ಮಾಡೇ ಮಾಡ್ತಾರೆ ನಮ್ಮಮ್ಮ. ಇಲ್ಲಾಂದರೆ ನಮ್ಮ ಡ್ಯಾಡಿ ಅಂತೂ ಬಿಡೋದೇ ಇಲ್ಲ. ಸ್ವೀಟ್ ಇಡೋಣ ಸಾಕು, ಈ ಹಳೆ ಪದ್ಧತಿ ಎಲ್ಲ ಬೇಡ ಅಂದ್ರೂ ಕೇಳೋದಿಲ್ಲ, ಇಲ್ಲ ಚಿಗಣಿ ತಂಬಿಟ್ಟು ಮಾಡಲೇಬೇಕು ಅಂತ ಹೇಳ್ತಾರೆ. ನನ್ನ ಪ್ರಕಾರ ಚಿಗಣಿ ತಂಬಿಟ್ಟು ಏನಕ್ಕೆ ಮಾಡ್ತಿದ್ರು ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಸ್ವೀಟೆಲ್ಲ ತರೋದು ಅದೆಲ್ಲ ಇರಲಿಲ್ಲ ಅಲ್ವಾ. ಯಾವುದೇ ಒಂದು ಶುಭ ಕಾರ್ಯ ಆದ್ರೂ ಮೇಯ್ನ್ ಚಿಗಣಿ ತಂಬಿಟ್ಟು ಮಾಡೇ ಮಾಡ್ತಿದ್ರು.
ಅದಕ್ಕೋಸ್ಕರ ಚಿಗಣಿ ತಂಬಿಟ್ಟು ಮಾಡೇ ಮಾಡ್ತಾರಲ್ವ. ಇವಾಗ ಕೇಳಲ್ಲ ನಮ್ಮ ಡ್ಯಾಡಿ, ಇಲ್ಲ ಸ್ವೀಟ್ ತರ್ತೀವಿ ಅಂದರೆ ಇಲ್ಲ ಇಲ್ಲ ಮಾಡಲೇಬೇಕು ಅಂತ ಹೇಳ್ತಾರೆ. ಇದಿಷ್ಟು ನಮ್ಮ ಆಯುಧ ಪೂಜೆಯ ವ್ಲಾಗ್ ಆಗಿತ್ತು ಸ್ನೇಹಿತರೆ. ನೀವೆಲ್ಲರೂ ನನ್ನ ವ್ಲಾಗ್ನ ಕಡೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ thanks ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ನನ್ನ ಹೊಸ ಇನ್ನೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.